ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಸವಿಗನ್ನಡದ ಪುಸ್ತಕದಲ್ಲಿ ಒಂದು ಗದ್ಯವನ್ನು ನೋಡುವ, ಪಾಠದ ಬಗ್ಗೆ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ವಿವೇಕಾನಂದರ ಜನುಮದಿನ ಎನ್ನುವಂತಹ ಗದ್ಯವನ್ನು ಇವತ್ತು ತಿಳ್ಕೊಳ್ಳುವ. ಅದು ಒಂದು ಸರಕಾರಿ ಶಾಲೆ. ಆ ದಿನ ಸ್ವಾಮಿ ವಿವೇಕಾನಂದ ಅವರ ಜನುಮದಿನದ ಆಚರಣೆ. ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ರಹೀಮನು ಹೂವು ತಂದನು, ರಾಜನು ಮಾಲೆ ಮಾಡಿದನು. ಸ್ವಾಮಿ ವಿವೇಕಾನಂದರ ಪಟವು ಹೂಮಾಲೆಗಳಿಂದ ಕಂಗೊಳಿಸಿತು. ಶಾಂತಾರಾಮನು ದೇವರ ನಾಮವನ್ನು ಹಾಡಿದನು. ನಾರಾಯಣ ಗುರುಗಳು ದೀಪವನ್ನು ಬೆಳಗಿದರು. ರೂಪ, ದೀಪ, ಫಾತಿಮಾ, ನಿಸಾರ್ ಹಾಗೂ ಸೀತಾ ಆ ದಿನದ ಆಚರಣೆ ಕುರಿತು ಭಾಷಣವನ್ನು ಮಾಡಿದರು. ಸಹನಾ ಕತೆ ಹೇಳಿದಳು. ರಜನಿ ತಾನೇ ಬರೆದ ಕವಿತೆಯನ್ನು ಓದಿದಳು. ಗುರುಗಳಾದ ನಾರಾಯಣ ಅವರು, ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ಅವರು ಭಾರತದ ಹೆಸರನ್ನು ಬಾನೆತ್ತರ ಎತ್ತಿ ಹಿಡಿದರು. ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಭಾಷಣ ಮಾಡಿ ಹೆಸರು ಗಳಿಸಿದರು. ಅವರನ್ನು ಜನರೆಲ್ಲರೂ ವೀರ ಸನ್ಯಾಸಿ ಎಂದು ಕರೆಯುತ್ತಿದ್ದರು. ಅವರು ಭಾರತದ ಉದ್ದಗಲ ಸುತ್ತಿದರು, ಜನರಿಗೆ ತಿಳುವಳಿಕೆ ನೀಡಿದರು. ಅವರು ಮಹಾನ್ ದೇಶಭಕ್ತರಾಗಿದ್ದರು. ಭಾರತವೆಂದರೆ ಅವರಿಗೆ ತುಂಬ ಹೆಮ್ಮೆ ಎಂದು ಸ್ವಾಮಿ ವಿವೇಕಾನಂದರ ಗುಣಗಾನವನ್ನು ಮಾಡಿದರು. ಪೀಟರ್ ವಂದಿಸಿದನು. ಮಾನಸ ಸಿಹಿ ತಿಂಡಿ ಹಂಚಿದಳು. ಹೀಗೆ ಸ್ವಾಮಿ ವಿವೇಕಾನಂದರ ಜನುಮದಿನದ ಆಚರಣೆ ಬಲು ಸೊಗಸಾಗಿ ನಡೆಯಿತು. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ಮರಳಿದರು. ಈಗ ವಿವೇಕಾನಂದರ ಜನುಮದಿನ ಪಾಠದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ಅದು ಒಂದು ಸರ್ಕಾರಿ ಶಾಲೆಯಾಗಿತ್ತು. ಆ ದಿವಸ ಸ್ವಾಮಿ ವಿವೇಕಾನಂದರ ಹುಟ್ಟುಹಬ್ಬ ಕೂಡ ಇತ್ತು. ಇಲ್ಲಿ ಜನುಮದಿನ ಎನ್ನುವಂಥದ್ದು ಹುಟ್ಟುಹಬ್ಬ ಆಗಿರ್ತದೆ. ವಿವೇಕಾನಂದವರ ಜನುಮದಿನ ಹುಟ್ಟುಹಬ್ಬ ಇದ್ದ ಕಾರಣ ಆ ಶಾಲೆಯಲ್ಲಿ ಅದರ ಆಚರಣೆಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಶಾಲೆಯ ತುಂಬ ಎಲ್ಲರೂ ತುಂಬಾ ಖುಷಿ ಖುಷಿಯಿಂದ ಅದರ ಖುಷಿ ಖುಷಿಯಿಂದ ಇರ್ತಾರೆ. ಖುಷಿ ಖುಷಿಯಿಂದ ಆ ದಿನದ ಸಡಗರವನ್ನು ಮಾಡ್ತಾರೆ. ಸಡಗರವೋ ಸಡಗರ, ಅವರಿಗೆ ತುಂಬಾ ಖುಷಿ ಮಕ್ಕಳಿಗೆಲ್ಲ. ಅಲ್ಲಿಗೆ ರಹೀಮ ಎನ್ನುವಂಥ ಹುಡುಗ ಹೂವನ್ನು ತಂದು ಕೊಡ್ತಾನೆ. ಹೂವನ್ನು ತಂದ ನಂತರ ರಾಜು ಎನ್ನುವಂಥ ಹುಡುಗ ಆ ಹೂವಿನಿಂದ ಮಾಲೆಯನ್ನು ಮಾಡ್ತಾನೆ. ಮಾಲೆಯನ್ನು ಮಾಡಿ ಸ್ವಾಮಿ ವಿವೇಕಾನಂದ ಅವರ ಅಲ್ಲಿ ಫೋಟೋ ಇರ್ತದೆ, ಆ ಫೋಟೋಕ್ಕೆ ಹೂಮಾಲೆಗಳನ್ನು ಹಾಕ್ತಾರೆ. ಆ ಒಂದು ಸ್ವಾಮಿ ವಿವೇಕಾನಂದರ ಪಟವು ತುಂಬ ಸುಂದರವಾಗಿ ಕಂಗೊಳಿಸ್ತಾ ಇತ್ತು. ನಂತರ ಶಾಂತಾರಾಮ ಎನ್ನುವ ಹುಡುಗ ದೇವರ ನಾಮವನ್ನು ಹಾಡ್ತಾನೆ. ನಾರಾಯಣ ಗುರುಗಳು ದೀಪವನ್ನು ಬೆಳಗಿಸ್ತಾರೆ. ಮತ್ತು ಉಳಿದಂತಹ ರೂಪ, ದೀಪ, ಫಾತಿಮಾ, ನಿಸಾರ್, ಸೀತಾ ಆ ದಿನದ ಅಂದರೆ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಬಗ್ಗೆ ಭಾಷಣಗಳನ್ನು ಕೂಡ ಮಾಡ್ತಾರೆ. ಸಹನಾ ಕಥೆಯನ್ನು ಹೇಳ್ತಾಳೆ. ರಜನಿ ತಾನೇ ಬರೆದಿರುವಂತಹ ಕವಿತೆ ಇರ್ತದಲ್ವ, ಅದನ್ನು ಓದ್ತಾಳೆ. ಇದೆಲ್ಲ ಆದ ಮೇಲೆ ನಮ್ಮ ನಾರಾಯಣ ಗುರುಗಳು ಸ್ವಾಮಿ ವಿವೇಕಾನಂದರ ಗುಣಗಾನವನ್ನು ಕೂಡ ಮಾಡ್ತಾರೆ. ಏನೆಲ್ಲ ಹೇಳ್ತಾರೆ? ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ಅವರು ಭಾರತದ ಹೆಸರನ್ನು ಎತ್ತರಕ್ಕೆ ಕೊಂಡು ಹೋಗಿದ್ದಾರೆ. ನಮ್ಮ ದೇಶದ ಬಗ್ಗೆ ಬೇರೆ ಬೇರೆ ದೇಶಗಳಲ್ಲಿ, ವಿದೇಶಗಳಲ್ಲಿ ಭಾಷಣವನ್ನು ಮಾಡಿ ಹೆಸರನ್ನು ಗಳಿಸಿದ್ದಾರೆ. ಅವರನ್ನು ಜನರೆಲ್ಲರೂ ಕೂಡ ವೀರ ಸನ್ಯಾಸಿ ಅಂತ ಕರೀತಾ ಇದ್ದಾರೆ. ಅವರು ಭಾರತದ ಉದ್ದಗಲ ಸುತ್ತಿದರು, ಜನರಿಗೆ ತಿಳುವಳಿಕೆ ನೀಡಿದರು. ಎಲ್ರಿಗೂ ಕೂಡ ಅವರು ತಿಳುವಳಿಕೆಯನ್ನು ನೀಡ್ತಾ ಹೋದರು. ಅವರು ಮಹಾನ್ ದೇಶಭಕ್ತರಾಗಿದ್ದರು. ಯಾರು? ನಮ್ಮ ಸ್ವಾಮಿ ವಿವೇಕಾನಂದರು. ಭಾರತವೆಂದರೆ ಅವರಿಗೆ ತುಂಬ ತುಂಬ ಹೆಮ್ಮೆ ಎಂದು ಸ್ವಾಮಿ ವಿವೇಕಾನಂದರ ಗುಣಗಾನವನ್ನು ಮಾಡಿದರು. ಯಾರು? ಗುರುಗಳಾದ ನಾರಾಯಣವರು. ನಂತರ ಕೊನೆಯದಾಗಿ ಅಲ್ಲಿ ಪೀಟರ್ ಬಂದು ವಂದನಾರ್ಪಣೆಯನ್ನು ಮಾಡ್ತಾನೆ. ಅಂದರೆ ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ಬರ್ತಾ ಇದ್ದಾರೆ. ಮಾನಸ ಎನ್ನುವಂಥ ಹುಡುಗಿ ಸಿಹಿ ತಿಂಡಿಗಳನ್ನು ಎಲ್ಲರಿಗೂ ಕೂಡ ಹಂಚ್ತಾಳೆ. ಹೀಗೆ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಆಚರಣೆ ಬಲು ಸೊಗಸಾಗಿ ನಡೆಯಿತು. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ಮರಳಿದರು. ಇಲ್ಲಿ ಅವರು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿರುವಂಥದ್ದು. ಯಾರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದ್ದಾರೆ ಅವರು? ಅವರು ವಿವೇಕಾನಂದರ, ಸ್ವಾಮಿ ವಿವೇಕಾನಂದರ ಜನ್ಮದಿನದ ಆಚರಣೆಯನ್ನು ಮಾಡಿದ್ದಾರೆ. ಅಲ್ಲಿ ಹಾಡನ್ನು ಹಾಡ್ತಾರೆ, ಭಾಷಣಗಳನ್ನು ಮಾಡ್ತಾರೆ, ಕತೆಗಳನ್ನು ಹೇಳ್ತಾರೆ, ಅವರೇ ಬರೆದಿರುವಂತಹ ಕವನಗಳನ್ನು ಕೂಡ ಹೇಳ್ತಾರೆ. ಅದಾದ ನಂತರ ಗುರುಗಳು ಅಂದರೆ ಟೀಚರ್ ಸರ್ ಆದಂತಹ ಗುರುಗಳಾದಂತಹ ನಾರಾಯಣ ಅವರು ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತುಗಳನ್ನು ಕೂಡ ಹೇಳ್ತಾರೆ. ಅದಾದ ನಂತರ ಕೊನೆಯದಾಗಿ ವಂದನಾರ್ಪಣೆಯನ್ನು ಮಾಡಿ ಸಿಹಿ ತಿಂಡಿಗಳನ್ನು ಹಂಚಿ ಸಿಹಿ ತಿಂಡಿಗಳನ್ನೆಲ್ಲ ತಿಂದು ತುಂಬ ಸಂತೋಷದಿಂದ ಅವರವರ ಮನೆಗೆ ಹೋಗುವಂಥದ್ದು. ಈ ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ ಸ್ನೇಹಿತರೆ. ಇಲ್ಲಿ ಅದು ಒಂದು ಸರಕಾರ ಶಾಲೆ, ರಹೀಮನು ಹೂವು ತಂದನು, ಸಹನಾ ಕತೆ ಹೇಳಿದಳು ಎನ್ನುವಂತಹ ವಾಕ್ಯವನ್ನು ಸುಂದರವಾಗಿ ದುಂಡಾಗಿ ನಕಲು ಮಾಡಬೇಕು. ಅದನ್ನು ನಮ್ಮ ಕಾಪಿ ಪುಸ್ತಕದಲ್ಲಿ ಬರೀಬೇಕು. ಇದಾದ ನಂತರ ಬರುವಂಥದ್ದು ಪ್ರಶ್ನೆ ಮತ್ತು ಉತ್ತರ. ಈಗ ಪ್ರಶ್ನೆಯನ್ನು ನೋಡಿ ಉತ್ತರವನ್ನು ಹೇಳ್ತಾ ಹೋಗುವ. ಶಾಲೆಯಲ್ಲಿ ಯಾರ ಜನ್ಮದಿನದ ಆಚರಣೆ ನಡೆಯಿತು ಹೇಳಿ. ಈಗ ನಿಮಗೆ ಈ ಒಂದು ಪಾಠದ ಕತೆ ಏನು, ವಿಷಯ ಏನು ಎಂಬುದು ಅರ್ಥ ಆಗಿದೆ. ಯಾರ ಹುಟ್ಟುಹಬ್ಬದ ಆಚರಣೆಯನ್ನು ನಾವೀಗ ಮಾಡಿದೆವು? ನಿಮಗೆಲ್ಲರಿಗೂ ಕೂಡ ಈಗ ಗೊತ್ತಾಗಿದೆ. ನಾವು ಉತ್ತರವನ್ನು ಹೇಳುವ. ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಆಚರಣೆ ನಡೆಯಿತು. 2, ರಾಜನು ಏನು ಮಾಡಿದನು? ರಾಜನು ಏನು ಮಾಡಿದ? ರಾಜನು ಮಾಲೆಯನ್ನು ಮಾಡ್ತಾನೆ. ರಹೀಮನು ತಂದಂತಹ ಹೂವನ್ನು ಮಾಲೆ ಮಾಡಿದವನು ಯಾರು? ರಾಜು. ಅದರಿಂದ ಏನಂತ ಉತ್ತರ ಕೊಡಬೇಕು ನೀವು? ಏನು ಎನ್ನುವಂತಹ ಜಾಗದಲ್ಲಿ ಉತ್ತರ ಬರಬೇಕು. ರಾಜನು ಮಾಲೆಯನ್ನು ಮಾಡಿದನು. ಅಲ್ಲಿರುವಂತಹ ಪ್ರಶ್ನೆಯ ಜೊತೆಗೆ ನಾವು ಉತ್ತರವನ್ನು ಬರೆಯುವಂಥದ್ದು. ವಾಕ್ಯದಲ್ಲಿ ಉತ್ತರವನ್ನು ಹೇಳಬೇಕು. ನಾರಾಯಣ ಗುರುಗಳು ಏನನ್ನು ಬೆಳಗಿದರು? ಏನು ಬೆಳಗಿದರವರು? ನಾರಾಯಣ ಗುರುಗಳು ಏನು ಬೆಳಗಿದ್ರು? ನಾರಾಯಣ ಗುರುಗಳು ದೀಪವನ್ನು ಬೆಳಗಿದ್ರು. ಅಲ್ಲಿ ಉತ್ತರ ಬರುವಂಥದ್ದು ಏನನ್ನು ಎನ್ನುವಂತಹ ಜಾಗದಲ್ಲಿ ನಮಗೆ ಉತ್ತರ ಸಿಗಬೇಕು. ನಾರಾಯಣ ಗುರುಗಳು ದೀಪವನ್ನು ಬೆಳಗಿದರು. ಪೀಟರ್ ಏನು ಮಾಡಿದನು? ಕೊನೆಯದಾಗಿ ಬರುವ ಪೀಟರ್ ಇಲ್ಲಿ ವಂದನಾರ್ಪಣೆ ವಂದಿಸಿದನು. ಪೀಟರ್ ವಂದಿಸಿದನು. ಸಿಹಿ ತಿಂಡಿ ಯಾರು ಹಂಚಿದರು? ಕೊನೆಯದಾಗಿ ಹುಟ್ಟುಹಬ್ಬದ ಆಚರಣೆ ಎಲ್ಲ ಮಾಡಿದ ನಂತರ ಸಿಹಿ ತಿಂಡಿಯನ್ನು ಹಂಚಿದವರು ಯಾರಿಲ್ಲಿ? ಮಾನಸ. ಇಲ್ಲಿ ಯಾರು ಎನ್ನುವಂತಹ ಜಾಗದಲ್ಲಿ ನಾವು ಮಾನಸ ಎನ್ನುವ ಉತ್ತರವನ್ನು ಬರೀಬೇಕು. ಸಿಹಿ ತಿಂಡಿ ಮಾನಸ ಹಂಚಿದರು, ಹಂಚಿದಳು. ಈಗ ಖಾಲಿ ಬಿಟ್ಟಿರುವಂತಹ ಜಾಗವನ್ನು ತುಂಬಿಸ್ತಾ ಹೋಗುವ. ಅದು ಒಂದು ಡ್ಯಾಶ್ ಶಾಲೆ. ಅದು ಯಾವ ಶಾಲೆಯಾಗಿತ್ತು? ಅದು ಒಂದು ಸರಕಾರಿ ಶಾಲೆ. ಶಾಲೆಯ ತುಂಬ ಆ ದಿನ ಡ್ಯಾಶ್ ಸಡಗರ. ಶಾಲೆಯ ತುಂಬ ಆ ದಿನ ಹೇಗೆ ಸಡಗರ ಆಗಿತ್ತು? ಶಾಲೆಯ ತುಂಬ ಸಡಗರವೋ ಸಡಗರ. ಅದರಿಂದ ಸಡಗರವೋ ಸಡಗರ.
ಸ್ವಾಮಿ ವಿವೇಕಾನಂದರನ್ನು ಜನರು ಡ್ಯಾಶ್ ಎಂದು ಕರೆದರು. ಸ್ವಾಮಿ ವಿವೇಕಾನಂದರನ್ನು ಜನರು ವೀರ ಸನ್ಯಾಸಿ ಎಂದು ಕರೆದರು. ವೀರ ಸನ್ಯಾಸಿ. ಸಹನ ಡ್ಯಾಶ್ ಹೇಳಿದಳು. ಸಹನ ಏನು ಹೇಳ್ತಾಳೆ ಇಲ್ಲಿ? ಸಹನ ಕತೆ ಹೇಳಿದಳು. ಸಹನ ಏನು ಹೇಳ್ತಾಳೆ? ಸಹನ ಕತೆಯನ್ನು ಹೇಳಿದಳು. ಮಾನಸ ಏನು ಮಾಡ್ತಾಳೆ? ಮಾನಸ ಸಿಹಿ ತಿಂಡಿಗಳನ್ನು ಹಂಚಿದಳು. ಹಾಗಾದರೆ ಮತ್ತೊಮ್ಮೆ ಈ ಒಂದು ಪಾಠವನ್ನು ನಾವು ಪುನರಭ್ಯಾಸವನ್ನು ಮಾಡುವ. ಅಂದರೆ ವಿವೇಕಾನಂದರ ಜನ್ಮದಿನ ಎನ್ನುವಂತಹ ಪಾಠದಲ್ಲಿ ಒಂದು ಸರಕಾರಿ ಶಾಲೆ, ಆ ಶಾಲೆಯಲ್ಲಿ ಆ ದಿವಸ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಸಡಗರವೋ ಸಡಗರದಿಂದ ತುಂಬ ಖುಷಿಯಿಂದ ಆಚರಣೆಯನ್ನು ಮಾಡ್ತಾರೆ. ಇಲ್ಲಿ ರಹೀಮ ಎನ್ನುವಂತಹ ಹುಡುಗ ಹೂವನ್ನು ತಂದುಕೊಟ್ಟ ನಂತರ ರಾಜನು ಅದನ್ನು ಮಾಲೆಯನ್ನು ಮಾಡಿ ಸ್ವಾಮಿ ವಿವೇಕಾನಂದರ ಪಟಕ್ಕೆ ಹಾಕುತ್ತಾನೆ. ತುಂಬ ಸುಂದರವಾಗಿ ಕಂಗೊಳಿಸ್ತದೆ ಪಟ. ಅದಾದ ನಂತರ ಇಲ್ಲಿ ಶಾಂತಾರಾಮನು ದೇವರ ನಾಮ ಹಾಡ್ತಾನೆ. ನಾರಾಯಣ ಗುರುಗಳು ದೀಪವನ್ನು ಬೆಳಗಿಸ್ತಾರೆ. ಅಲ್ಲಿ ಸರ್ ನಾರಾಯಣ ಗುರುಗಳು ದೀಪವನ್ನು ಬೆಳಗಿಸಿ ಕಾರ್ಯಕ್ರಮವನ್ನು ಆರಂಭಿಸುವಂಥದ್ದು. ಆರಂಭದಲ್ಲಿ ಒಂದು ಕಾರ್ಯಕ್ರಮ ಆರಂಭವಾಗುವಾಗ ಆರಂಭದಲ್ಲಿ ಏನು ಮಾಡ್ತಾರೆ? ಹಾಡನ್ನು ಹಾಡುವಂಥದ್ದು. ಅದನ್ನು ಯಾರು ಮಾಡ್ತಾರೆ? ಶಾಂತಾರಾಮನು ದೇವರ ನಾಮವನ್ನು ಹಾಡಿ ಕಾರ್ಯಕ್ರಮವನ್ನು ಆರಂಭಿಸ್ತಾನೆ. ಆರಂಭಿಸುವಾಗ ನಂತರ ಅಲ್ಲಿ ನಾರಾಯಣ ಗುರುಗಳು ದೀಪವನ್ನು ಬೆಳಗಿಸ್ತಾರೆ. ರೂಪ, ದೀಪ, ಫಾತಿಮಾ, ನಿಸಾರ್, ಸೀತಾ ಆಚರಣೆಯ ಕುರಿತು ಭಾಷಣವನ್ನು ಕೂಡ ಹೇಳ್ತಾರೆ. ಇಲ್ಲಿ ಯಾರು ಕಥೆಯನ್ನು ಹೇಳುವಂಥದ್ದು? ಸಹನ ಎನ್ನುವಂಥ ಹುಡುಗಿ ಸಹನ ಕಥೆಯನ್ನು ಹೇಳ್ತಾ ಇದ್ದಾಳೆ. ರಜನಿ ತಾನು ಬರೆದ ಕವಿತೆಯನ್ನು ಓದ್ತಾಳೆ. ನಂತರ ಗುರುಗಳಾದ ನಾರಾಯಣರವರು ಸ್ವಾಮಿ ವಿವೇಕಾನಂದರ ಬಗ್ಗೆ ಎಲ್ಲ ಮಾತುಗಳನ್ನು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರನ್ನು ವೀರ ಸನ್ಯಾಸಿ ಅಂತ ಕರೀತಾ ಇದ್ದಾರೆ. ದೇಶ ವಿದೇಶಗಳನ್ನು ಅವರು ಸುತ್ತಾ ಇದ್ದಾರೆ. ಭಾರತದ ಬಗ್ಗೆ ಅವರಿಗೆ ತುಂಬಾ ಹೆಮ್ಮೆ, ಅಭಿಮಾನ, ಪ್ರೀತಿ ಇತ್ತು ಅಂತ ಹೇಳುವಂಥದ್ದು ಕಾಣ್ಬೋದು. ಸ್ವಾಮಿ ವಿವೇಕಾನಂದರನ್ನು ಏನೆಂದು ಕರೆಯುತ್ತಿದ್ದರು? ವೀರ ಸನ್ಯಾಸಿ ಅಂತ ಕರೀತಾ ಇದ್ರು.
ಆಯಿತು, ಇದೆಲ್ಲ ಆದ ನಂತರ ಆ ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬರ್ತದೆ. ಅಲ್ಲಿ ಪೀಟರ್ ವಂದಿಸ್ತಾನೆ. ಪೀಟರ್ ಏನು ಮಾಡ್ತಾನೆ? ಪೀಟರ್ ವಂದಿಸುತ್ತಾನೆ. ಮಾನಸ ಏನು ಮಾಡ್ತಾಳೆ? ಮಾನಸ ಸಿಹಿ ತಿಂಡಿಗಳನ್ನು ಹಂಚಿದಳು. ಹೀಗೆ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಆಚರಿಸ್ತಾರೆ. ಇಲ್ಲಿ ಚಿತ್ರಗಳಿದೆ ನೋಡಿ. ಬಸವ ಜಯಂತಿ, ಕನಕ ಜಯಂತಿ, ಮಹಾವೀರ ಜಯಂತಿ, ವಾಲ್ಮೀಕಿ ಜಯಂತಿ, ಬುದ್ಧ ಜಯಂತಿ, ಗುರುನಾನಕ್ ಜಯಂತಿಗಳಿದೆ. ಈ ಒಂದು ಚಿತ್ರಗಳನ್ನು ನೋಡಿ ದಿನಾಂಕವನ್ನು ಕೂಡ ನೀವು ಹುಡುಕಿ ಬರಿಬೇಕು. ಇದರ ಬಗ್ಗೆ ನೀವು ತಿಳ್ಕೊಳ್ಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗಡಿ ಯಾಕೆ ಒಣಗಲಿಲ್ಲ ಎನ್ನುವಂತಹ ಪಾಠವನ್ನು ಮಾಡುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.